ಇಪ್ಪತ್ತ್ಮೂರನೇ ತಾರೀಕು ನಾವು ಯು ಜಿ ಸಿ ಪರವಾಗಿ ಮೇಡಮ್, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅಂತ ಹೇಳಿ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಎಸ್ಟಾಬ್ಲಿಷ್ ಆಗಿರೋದು. ಅದ್ರ ಅಂಡರಲ್ಲಿ ಅಂದರೆ ಯು ಜಿ ಸಿ ಕ್ವಾಲಿಫೈಡ್ ಅಂತಂದರೆ ನೆಟ್ಟು, ಸ್ಟೆಟ್ಟು ಮತ್ತು ಪಿ ಎಚ್ ಡಿ ಹೋಲ್ಡರ್ಸ್ನ ಗೆಸ್ಟ್ ಫ್ಯಾಕಲ್ಟೀಸ್ ತೊಗೊಬೇಕು ಮೇಡಮ್. ನಮ್ಮ ಗೆಸ್ಟ್ ಫ್ಯಾಕಲ್ಟೀಸು ಹತ್ತು ಸಾವಿರ ಪೋಸ್ಟು ವೇಕೆಂಟ್ ಇದೆ, ಹತ್ತು ಸಾವಿರ ಪೋಸ್ಟು ಕಾಲಾಗಿದೆ. ಅಂದರೆ ಎವ್ರಿ ಇಯರ್ ಅದು ರಿನ್ಯೂ ಮಾಡ್ತಾ ಹೋಗ್ತಾರೆ. ಅದು ನೋಟಿಫಿಕೇಷನ್ಸ್ ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕಿರೋರು ನಲವತ್ತು ಸಾವಿರ ಜನ ಮೇಡಮ್. ಗೆಸ್ಟ್ ಅಂದರೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಇಪ್ಪತ್ತು ಸಾವಿರ ಜನದಲ್ಲಿ ಹತ್ತು ಸಾವಿರ ಪೋಸ್ಟ್ನ ಇವರು ಕೋರ್ಟು ಡಿವಿಷನ್ ಬೆಂಚಿಗೆ, ನಾನೇ ಎಪ್ಪತ್ತೈದು ಜನನ ನಮ್ಮ ಸಂಘಟನೆಯಿಂದ ಎಪ್ಪತ್ತೈದು ಜನನ ನಾವು ಕೋರ್ಟಿಗೆ ಕರ್ಕೊಂಡೋಗಿದ್ವಿ. ಕೋರ್ಟಲ್ಲಿ ಡಿವಿಷನ್ ಬೆಂಚಲ್ಲಿ ನಮ್ಮ ಪರವಾಗಿ ಬಂದಿದೆ, ಸಿ ಜೆ ಬೆಂಚಲ್ಲಿ ಮೇಡಮ್. ಅಂದರೆ ಕ್ವಾಲಿಫೈಡ್ ಇರೋರನ್ನ ನೀವು ಅರ್ಹ ಅಭ್ಯರ್ಥಿಗಳನ್ನ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರನ್ನ ತಗೊಳ್ಳಿ ಅಂತ ಹೇಳಿದ್ದಾರೆ. ಹತ್ತು ಸಾವಿರ ಪೋಸ್ಟಿಗೆ ಇವ್ರನ್ನ ಕಾನೂನನ್ನ ಫಾಲೋ ಮಾಡೋದು ಇವ್ರ ಧರ್ಮ, ಅದನ್ನು ಯಾರೂ ಉಲ್ಲಂಘನೆ ಮಾಡೋಂಗಿಲ್ಲ. ಆದರೆ ಎಮ್ ಸಿ ಎಮ್ ಸಿ ಉನ್ನತ ಶಿಕ್ಷಣ ಸಚಿವರಾದಂಥ ಎಮ್ ಸಿ ಸುಧಾಕರ್ ಅವರು ಇವತ್ತು ಕಾನೂನನ್ನ ಫಾಲೋ ಮಾಡ್ದಿರಾ ಇಪ್ಪತ್ತು ದಿನ ಆಗಿದೆ ಕಾನೂನು ಒಂದು ಆರ್ಡ್ರ್ ಬಂದು ಆರ್ಡ್ರ್ ಮಾಡಿ ಫಾಲೋ ಮಾಡಬೇಕಂತ ಇಪ್ಪತ್ತು ದಿನದಿಂದ ನಾವು ಕೇಳ್ಕೊತಾ ಇದ್ದೀವಿ, ಇನ್ನೂ ಮಾಡ್ತಾ ಇಲ್ಲ. ನಮಗೆ ಅವರಿಗೆ ಇಪ್ಪತ್ತ್ಮೂರನೇ ತಾರೀಕಿಂದ ಒಂದು ವಾರ ಗಡುವು ಕೊಟ್ಟಿದ್ದೀವಿ ಮೇಡಮ್. ಅವರೇನಾದರೂ ಮಾಡಿಲ್ಲ ಅಂತಂದರೆ ಅವರ ರಾಜೀನಾಮೆಗೆ ನಾವು ಆಲ್ರೆಡಿ ಇಪ್ಪತ್ತ್ಮೂರನೇ ತಾರೀಕು ಒತ್ತಾಯ ಮಾಡಿದ್ದೀವಿ madam. A I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೂ ಭೇಟಿ ಮಾಡ್ತೀವಿ, ಅವ್ರಿಗೂ ಮನವಿ ಮಾಡ್ತೀವಿ, ಗವರ್ನರ್ ಭೇಟಿ ಮಾಡ್ತೀವಿ ಮೇಡಮ್. ಅದಾದಮೇಲೆ ರಾಹುಲ್ ಗಾಂಧಿ ಅವ್ರಿಗೂ ಭೇಟಿ ಮಾಡ್ತೀವಿ. ಅವ್ರ ಅವ ಅಂಥ ಸಚಿವರು ನಿಜವಾಗ್ಲೂ ನಮ್ಮ ಕರ್ನಾಟಕಕ್ಕೆ ಬೇಡ. ಯಾಕೆ ಹೇಳ್ತಿದ್ದೀವಿ ಅಂತಂದರೆ ಮೇಡಮ್, ನಾಲ್ ನಾನ್ನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜಸ್ ಇದೆ, ನಾಲ್ಕರಿಂದ ಐದು ಲಕ್ಷ ಜನ ಮಕ್ಕಳು ಓದ್ತಾ ಇದ್ದಾರೆ ಇವತ್ತು ಕಾಲೇಜ್ ಸ್ಟೂಡೆಂಟ್ಸು. ಆ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಇವತ್ತು ಲೆಕ್ಚರರ್ ಇಲ್ಲದೆ ಲೆಕ್ಚರರ್ ಇಲ್ಲದೆ ಸಿಲೆಬಸ್ ಕಂಪ್ಲೀಟ್ ಆಗ್ತಿಲ್ಲ. ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಈಗ ಮಿಡ್ ಟರ್ಮ್ ಎಕ್ಸಾಮ್ ಬರುತ್ತೆ, ಅವ್ರ ಸಿಲೆಬಸ್ ಯಾವ ರೀತಿ ಎಕ್ಸಾಮ್ ಬರೀಬೇಕು? ಎಕ್ಸಾಮಲ್ಲಿ ಪಾಸ್ ಆಗಲ್ಲ, ನನಗೆ ಸಿಲೆಬಸ್ ಕಂಪ್ಲೀಟ್ ಮಾಡ್ತಾ ಇಲ್ಲ, ನಮಗೆ ಟಿ ಸಿ ವಾಪಸ್ ಕೊಡಿ, ನಾನು ಪ್ರೈವೇಟ್ ಸ್ಕೂಲು ಪ್ರೈವೇಟ್ ಕಾಲೇಜಲ್ಲಿ ನಾನು ಅಡ್ಮಿಷನ್ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ ಈ ministers, M L S, private colleges, school ಎಷ್ಟಿದ್ದಾವೆ ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್. ಪ್ರತಿ ಒಬ್ರದ್ದು ಇವರ ಕ್ವಾಲಿಟಿ ಎಜುಕೇಷನ್ ಕೊಟ್ಬಿಟ್ರೆ ನಾಳೆ ದಿನ ಬಡವ್ರ ಮ ಬಡ ಬಡ ಮಕ್ಕಳು ಎಲ್ಲಿ ಪ್ರಶ್ನೆ ಮಾಡಿಬಿಡ್ತಾರೆ. ಈಗ ಒಂದು ಓಟ್ ಹಾಕ್ಬೇಕಾದ್ರೂ ನೂರು ಸತಿ ಯೋಚನೆ ಮಾಡ್ತಾರೆ. ಅಂದರೆ ಕ್ವಾಲಿಟಿ ಎಜುಕೇಷನ್ ತೊಗೊಂಡಿರೋರು. ಈ ಬಡವರಿಗೆ ಎಜುಕೇಷನ್ ಕೊಡೋದಕ್ಕಾಗಲ್ಲ, ಶ್ರೀಮಂತರ ಮಕ್ಕಳಷ್ಟೇ ಪ್ರೈವೇಟ್ ಸ್ಕೂಲು ಕಾಲೇಜಸ್ಗೆ ಹೋಗೋಕ್ಕಾಗುತ್ತೆ. ಅವರು ಶ್ರೀಮಂತರ ಮಕ್ಕಳು ಯಾವತ್ತೂ ಇವು ಸರ್ಕಾರನ ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡೋದು ಎಲ್ಲಿ ಪ್ರಶ್ನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವರು ಕ್ವಾಲಿಟಿ ಎಜುಕೇಷನ್ ಕೊಡ್ತಾ ಇಲ್ಲ. In time education quality educations ಕೊಟ್ಟರೆ ಹೆಚ್ಚು ಸರ್ಕಾರಿ ಶಾಲೆಗಳು ಇನ್ನೂ ಇಂಪ್ರೂವ್ ಆಗುತ್ತಲ್ಲ ಮೇಡಮ್. ಈಗ ಎಷ್ಟೋ ಸ್ಕೂಲು ಕಾಲೇಜಸ್ಸು ಕ್ಲೋಸ್ ಆಗ್ತಾ ಇದೆ because ಯಾಕೆಂದರೆ ಅಡ್ಮಿಷನ್ಸ್ ಇಲ್ದಿರ. ಮತ್ತು ಪೊಲೀಸ್ ಸ್ಟೇಷನ್ಸು ನೀವು ಎಷ್ಟು ನ್ಯೂಸಲ್ಲಿ ನೋಡ್ತಿದ್ದೀರಾ ಮೇಡಮ್, ನಾನೇ ಎಷ್ಟೊಂದು ನಿಮಗೆ ನಿಮ್ಗೆ ಗಮನಕ್ಕೆ ನಿಮಗೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಪೊಲೀಸ್ ಸ್ಟೇಷನ್ ಕ್ಲೋಸ್ ಆಗ್ತಿದೆ because ಯಾಕೆಂದರೆ ಸಿಬ್ಬಂದಿಗಳು ಇಲ್ದಿರ. ಅಲ್ಲಿಂದ ಇಷ್ಟು ಕೊರತೆ ಇದೆ ಅಂತಂದರೆ ಮೇಡಮ್, ನೀವು ಫನ್ ಅದು ಬಿಟ್ಟು ಅದಾದಮೇಲೆ ನಾವು ಉನ್ನತ ಶಿಕ್ಷಣ ಸಚಿವ್ರಿಗೆ ಬಂದುಬಿಟ್ರೆ ಮೇಡಮ್, ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಇವ್ರಿಗೆ ಅದೇನಂತ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ಇವ್ರಿಗೆ. ಯಾಕೆಂದರೆ ವೈಯಕ್ತಿಕವಾಗಿ ನಾನು ಮಾತಾಡಲ್ಲ, ಇವರು ಕೆಲಸ ಮಾಡೋಕ್ಕಂತೂ ಇವರಿಗೆ ಲಾಯಕ್ಕಿಲ್ಲ. ಇವರು ಫಸ್ಟು ರಾಜೀನಾಮೆ ಕೊಟ್ಟೋದ್ರೆ ತುಂಬ ಒಳ್ಳೆಯದು. ನಾನೇ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ರಶ್ಮಿ ಮಹೇಶ್ ಮೇಡಮು ಭೇಟಿ ಮಾಡಿದ್ದೀನಿ, ಕಮಿಷನರ್ ತ್ರಿಲೋಕ್ ಚಂದ್ರ ಸರ್ ಅವ್ರನ್ನೂ ಭೇಟಿ ಮಾಡಿದ್ವಿ ಮೇಡಮ್. ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಅಂತಂದರೆ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ರೆಗ್ಯುಲರ್ ಅಂದರೆ ಪರ್ಮನೆಂಟ್ ಎಂಪ್ಲಾಯೀಸ್ ಇದ್ದಾರೆ. ಏಯ್ಟಿ ಪರ್ಸೆಂಟ್ ಎಲ್ಲ ಟೆಂಪ್ರವರಿ ಅತಿಥಿ ಉಪನ್ಯಾಸಕರೇ ಇರೋದು.
ಅತಿಥಿ ಉಪನ್ಯಾಸಕರು.
Eighty percent of the ಟೀಚರ್ಸು ಗೆಸ್ಟ್ ಲೆಚ್ ಗೆಸ್ಟ್ ಫ್ಯಾಕಲ್ಟೀಸಾಗಿ ವರ್ಕ್ ಮಾಡ್ತಿದ್ದಾರೆ. ಇವರು ದಿನಕ್ಕೆ ಒಂದೊಂದು ಹೇಳಿಕೆ ಕೊಡ್ತಾರೆ ಮೇಡಮ್. ಒಂದು ಸತಿ ಐದು ಸಾವಿರ ನೋಡಿ ವೇಕೆನ್ಸಿನ ಐದು ಸಾವಿರ ವೇಕೆನ್ಸಿ ಇನ್ನೇನು ನೆಕ್ಸ್ಟ್ ವೀಕ್ ನಾವು ಕಾಲ್ ಮಾಡ್ತೀವಿ ಅಂತ ಹೇಳ್ತಾರೆ ಮೇಡಮ್. ಇನ್ನೊಂದು ಥರ ಇನ್ನೊಂದು ಸರಿ ಬರ್ತಾರೆ, ಟೆನ್ ತೌಸಂಡ್ ವೇಕೆನ್ಸಿ ಇನ್ನು ಮುಂದಿನ ವಾರದಲ್ಲಿ ನಾವು ನೋಟಿಫಿಕೇಷನ್ಸ್ ಬಿಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದಾದಮೇಲೆ ಹದಿನೆಂಟೂವರೆ ಸಾವಿರ ವೇಕೆನ್ಸಿ ಇದೆ, ನೀನು ನೆಕ್ಸ್ಟ್ ವಾರ ಇನ್ನೇನು ನಾಳೆನೇ ಬರುತ್ತೆ ನೋಟಿಫಿಕೇಷನ್ ಅಂತ ಮಾಧ್ಯಮದ ಮುಖಾಂತರ ಸ್ಟೇಟ್ಮೆಂಟ್ಸ್ ಕೊಡೋದು ಪ್ರಿಂಟ್ ಮೀಡಿಯಾದಲ್ಲಿ. ನಮ್ಮ ಸ್ಟೂಡೆಂಟ್ಸು ನೋಟಿಫಿಕೇಷನ್ಸ್ ಇನ್ನೇನು ಆಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡು ಇವರು ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಾ ಇರ್ತಾರೆ ನೋಡಿ ಮೇಡಮ್. ಇಪ್ಪತ್ತೇಳು ಸಾವಿರ ಗೆಸ್ಟು ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳೋದು ಶಿಕ್ಷಣ ಇಲಾಖೆ ಆದೇಶ ಇದು ನೋಡಿ. ಇಪ್ಪತ್ತೇಳು ಸಾವಿರ ಅತಿಥಿ ಶಿಕ್ಷಕ ನೇಮಕ ಸಾಲದು. ಎಷ್ಟು ಜನ ಇದು ನೋಡಿ ಹಂಗೆ ನೋಡಿ, ಐವತ್ತೆಂಟು ಶಿಕ್ಷಕರ ಹುದ್ದೆಗಳಿಗೆ ಭರ್ತಿಗೆ ಇದು ಹಿಂಗೆ ನೋಡಿ ಮೇಡಮ್. ಇಷ್ಟೇ ನೀವು ನೋಡಿಸ್ತಾ ಹೋದರೆ ಇದಕ್ಕೆ ಇವರು ಒಂದೇ ಒಂದು ಒಂದು ನೋಟಿಫಿಕೇಷನ್ಸ್ ಮಾಡಿಲ್ಲ ಮೇಡಮ್. ಇವರು ಸರ್ಕಾರ ಬಂದಂಗಿಂದ ಇವರು ಶಿಕ್ಷಣ ಸಚಿವರಿಗೆ ಫಸ್ಟು ಇವರು ಡಿಪಾರ್ಟ್ಮೆಂಟಲ್ಲಿ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿಗೆ ಕ್ರಮ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.